ಸ್ನೇಹಿತರೆ ನಮಸ್ಕಾರ, ನಾನು ಹನುಮಂತ ಬಂಗಿ, ಸಾಮಾಜಿಕ ಹೋರಾಟಗಾರ. ನೋಡ್ರಿ, ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಿಂದ 13 ಟನ್ನಿನ ರಾಲ್ಟಿ ಪಡೆದುಕೊಂಡು 13 ಟನ್ ಮರಳು ತುಂಬುವ ಬದಲ ಹೆಚ್ಚುವರಿ 25ರಿಂದ 30 ಟನ್ ಹೆಚ್ಚುವರಿ ಓವರ್ಲೋಡ್ ತುಂಬಿ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಿರುವುದರಿಂದ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ನಷ್ಟ ಆಗ್ತಿದೆ. ಈ ಬಗ್ಗೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಹಲವಾರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಮೂರು ನ್ಯಾಯಾಂಗನಿಂದಾನೇ ಪ್ರಕರಣ ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಇವತ್ತು ಸಾಗಾಣಿಕೆ ಆಗ್ತಿದೆ ನೋಡ್ರಿ. ಇವತ್ತು ನೋಡ್ರಿ, ಶಾಸಕರುಗಳು, ಸಂಸದರುಗಳು, ಶಾಸಕರುಗಳು ಸೇರಿ circle inspector, Devadurga circle inspector, Lingasugur DYSP ಮತ್ತು ರಾಯಚೂರು ಜಿಲ್ಲಾಧಿಕಾರಿಗಳು, ರಾಯಚೂರು SP ಅವರು ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ಹಾಳು ಮಾಡ್ತಾ ಇದಾರೆ ನೋಡಿ ಸ್ನೇಹಿತರೆ, ತಾವೆಲ್ಲ ಗಮನಿಸ್ಬೋದು ನೋಡ್ರಿ. ಇವತ್ತು ದೇವದುರ್ಗ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳು ನೋಡ್ರಿ ಯಾವ ರೀತಿ ಲೂಟಿ ಮಾಡ್ತಾ ಇದಾರೆ. ಮಾನ ಮರ್ಯಾದೆ ಇದೇನ್ರಿ ಇವ್ರಿಗೆಲ್ಲ? ನೋಡ್ರಿ ಸ್ನೇಹಿತರೆ, ಇವತ್ತು ಯಾವ ರೀತಿ ಇವತ್ತು ಅಕ್ರಮವಾಗಿ ಸಾಗಾಣಿಕೆ ಆಗ್ತಿದೆ ತಾವು ಗಮನಿಸಬಹುದು ನೋಡಿ ಸ್ನೇಹಿತರೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಹೂನಡಗಿ ಚೆಕ್ ಪೋಸ್ಟ್ ಮುಖಾಂತರ ಲೈವ್ ಬಂದಿದ್ದೇನೆ ಸ್ನೇಹಿತರೆ. ತಾವು ಗಮನಿಸಬಹುದು ಯಾವ ರೀತಿ ಇವತ್ತು ದರೋಡೆ ನಡೀತಿದೆ, ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ಹಾಳು ಮಾಡ್ತಾ ಇದ್ರೆ ಕಳ್ಳರು, ದರೋಡೆಕೋರ ಅಂತ ತಾವು ಗಮನಿಸಬಹುದು. ನ್ಯಾಯಾಲಯದಲ್ಲಿ ಕೇಸ್ ಇದೆ ನೋಡಿ ಸ್ನೇಹಿತರೆ, ಯಾವ ರೀತಿ ಇವತ್ತು ದರೋಡೆ ನಡೀತಿದೆ. ಇವತ್ತು ನೋಡ್ರಿ, ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗಳು, DYSPಗಳು ಸೇರಿ ಎಲ್ಲ ನಮ್ಮ ನೈಸರ್ಗಿಕ ಸಂಪತ್ತು ಹಾಳು ಮಾಡ್ತಾ ಇದ್ರೆ, ಕೃಷ್ಣಾ ನದಿ ಲೂಟಿ ಮಾಡ್ತಾ ಇದಾರೆ. ತಾವು ಗಮನಿಸಬಹುದು ನೋಡಿ ಸ್ನೇಹಿತರೆ. ಇವತ್ತು Devadurga circle inspector, Devadurga tahsildar, Lingasugur DYSP ಅವರು ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಅಕ್ರಮ ಮರಳು ದಂಧೆಕೋರರು ಕೂಡ ಸೇರಿ ಯಾವ ರೀತಿ ಇವತ್ತು ಕಳ್ತನ ಮಾಡ್ತಾ ಇದ್ದಾರೆ, ಇವತ್ತು ಲೂಟಿ ಮಾಡ್ತಾ ಇದಾರೆ ಭ್ರಷ್ಟರು. ಮಾನ ಮರ್ಯಾದೆ ಇದೆಯೇನ್ರಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳೇ, ಮಾನ್ಯ SP ಅವರೇ? ಇವತ್ತು ಒಂದು ಕಡೆ ಸಂಸತ್ ಚುನಾವಣೆ ನಡೀತಿದೆ, ನೀತಿ ಸಂಹಿತೆ ಜಾರಿಯಾಗಿದೆ ಅಂದ್ರೂ ಕೂಡ ನಿರಂತರವಾಗಿ ಇವತ್ತೇನು ಅಕ್ರಮ ಮರಳು ಸಾಗಾಣಿಕೆ ಆಗ್ತಿದೆ, ತಾವು ಗಮನಿಸಬಹುದು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಬಗ್ಗೆ ನಾವು 2015ರಿಂದ ಇಲ್ಲಿವರೆಗೆ 5 ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, 3 ನ್ಯಾಯಾಂಗ ನಿಂದನೆ ಪ್ರಕರಣಗಳು ದಾಖಲು ಮಾಡಿ ಮತ್ತು ಅದು IAS IPS ಅಧಿಕಾರಿಗಳ ಮುಖ ವಿರುದ್ಧ ನಾವು ಪ್ರಕರಣ ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಅದು ಹೂನೊಡಗಿ ಚೆಕ್ ಪೋಸ್ಟ್ ಮುಖಾಂತರ ಅಕ್ರಮವಾಗಿ ಸಾಗಾಣಿಕೆ ಆಗ್ತಿದೆ. 13 ಟನ್ನಿನ ರಾಲ್ಟಿ ಪಡೆದುಕೊಂಡು 13 ಟನ್ ಮರಳು ತುಂಬಿ ನಂತರ ಅದೇ ವಾಹನಕ್ಕೆ ಹೆಚ್ಚುವರಿ 25ರಿಂದ 30 ಟನ್ ಓವರ್ಲೋಡ್ ತುಂಬಿ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಿರುವುದರಿಂದ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ನಷ್ಟವಾಗ್ತಿದೆ. ಈ ಬಗ್ಗೆ ನನ್ನ ಮೇಲೆ ದೇವದುರ್ಗ ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಲಿಂಗಸುಗೂರು DYSPಗಳು ಸೇರಿ ಅಕ್ರಮ ಮರಳು ದಂಧೆಕೋರ ದಂಧೆಕೋರರ ಪರವಾಗಿ ಕೆಲಸ ಮಾಡಿ ನನ್ನ ವಿರುದ್ಧ ಇವತ್ತು ಸುಳ್ಳು ಪ್ರಕರಣಗಳು ದಾಖಲು ಮಾಡ್ತಿದ್ದಾರೆ. ಯಾವುದಕ್ಕೂ ಹೆದರುವ ಪ್ರಶ್ನೆ ಇಲ್ಲ. ನ್ಯಾಯಾಲಯ ದೇವರಂತ ನಂಬಿದ್ದೇನೆ. ನ್ಯಾಯಾಲಯದ ಮುಖಾಂತರ ಇವತ್ತು ಕಾನೂನು ಹೋರಾಟ ಮಾಡ್ತಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ SP ಅವರೇ, ನೋಡ್ರಿ ಇವತ್ತು ಯಾವ ರೀತಿ ಇವತ್ತು ದರೋಡೆ ನಡೀತಿದೆ. ಅದು ಚೆಕ್ ಪೋಸ್ಟ್ ಮುಖಾಂತರ ಕಳ್ತನ ಆಗ್ತಿದೆ ಅಂದ್ರೆ ಯಾರೀ ನಂಬೇಕ್ರಿ? ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ. ಇವತ್ತು ನೋಡ್ ಸ್ನೇಹಿತರೆ, ಇವತ್ತು ಜಿಲ್ಲಾಧಿಕಾರಿಗಳು, SPಗಳು ಅಂದ್ರೆ ಸಂವಿಧಾನ ಹುದ್ದೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಅಂತವ್ರೇ ಇವತ್ತು ಈ ರೀತಿಯಾಗಿ ಅಕ್ರಮ ಸಾಗಾಣಿಕೆಗೆ ಕುಮ್ಮಕ್ಕು ಕೊಡ್ತಾರಂದ್ರ ಇವತ್ತು ನಾವೇನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಈಗ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಕೇಸ್ ಇದೆ, ನಾವೆಲ್ಲ ನ್ಯಾಯಾಲಯಕ್ಕೆ ಗೌರವ ಕೊಡಬೇಕು. ಹಲವಾರು ಕೇಸ್ಗಳಿದಾವೆ, ಹಾಕಿದ್ದೇವೆ, ವ್ಯತ್ಯರ್ಥ ಆಗಿದ್ದಾವೆ, ಇನ್ನೂ ತನಕ ಚಾಲ್ತಿಯಲ್ಲಿದ್ದಾವೆ. ಅಂದ್ರೂ ಕೂಡ ಇವತ್ತು ನಿರಂತರವಾಗಿ ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ SP ಅವರೇ, ನೋಡ್ರಿ ಇವತ್ತು ಮತ್ತೆ ಒಂದ್ ಕಡೆ ಸ್ನೇಹಿತರೆ, ಏನು ಬಾಗೂರು ಬ್ಲಾಕ್ ನಂಬರ್ 1 ಬಸಪ್ಪ ಶಿವಪ್ಪ ಮರಡಿ ಏನಿದಾನೆ ನೋಡ್ರಿ, ಯಾವ ರೀತಿ ಇವತ್ತು ಅಕ್ರಮವಾಗಿ ಸಾಗಾಣಿಕೆ ಆಗ್ತದೆ ತಾವೆಲ್ಲ ಗಮನಿಸಬಹುದು. ನ್ಯಾಯಾಲಯದಲ್ಲಿ ಕೇಸ್ ಇದೆ, ನ್ಯಾಯಾಲಯ ದೇವರಂತ ನಂಬಿರ್ತಕ್ಕಂಥವ್ರು. ಆದ್ರೆ ಇವತ್ತು ಭ್ರಷ್ಟ ಜಿಲ್ಲಾಧಿಕಾರಿಗಳು, ಭ್ರಷ್ಟ SPಗಳು, Devadurga ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲಾರು ಸೇರಿ ಇವತ್ತು ಅತ್ತಿಗುಡ್ರು ಏನು ಊನಡಿಗೆ ಚೆಕ್ ಪೋಸ್ಟ್ ಮುಖಾಂತರ ಯಾವ ರೀತಿ ಇವತ್ತು ದರೋಡೆ ನಡೀತಿದೆ ಅಂತ ತಾವು ಗಮನಿಸಬಹುದು. ಸ್ವಾಮಿ, ಮಾನ್ಯ ಜಿಲ್ಲಾಧಿಕಾರಿಗಳೇ ನೋಡ್ರಿ, CC ಕ್ಯಾಮ್ರಾಗಳಿದಾವೆ, ತಾವು ಗಮನಿಸಬಹುದು. CC ಕ್ಯಾಮ್ರಾಗಳಿದಾವೆ, ಅಲ್ಲೇ ಗಮನಿಸಬಹುದು ಮಾನ್ಯ ಜಿಲ್ಲಾಧಿಕಾರಿಗಳು ಯಾವ ರೀತಿ ಓವರ್ಲೋಡ್ ಹೋಗ್ತಾ ಇದಾವೆ, ಯಾವ ರೀತಿ ಇವತ್ತು ದರೋಡೆ ನಡೀತಿದೆ ಚೆಕ್ ಪೋಸ್ಟ್ ಮುಖಾಂತರ ಅಂತ ತಾವು ಗಮನಿಸಬಹುದು. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾದ್ರೂ ಎಚ್ಚೆತ್ಕೊಳ್ಬೇಕಂತ ನಾನು ಮನವಿ ಮಾಡ್ತೇನೆ. ನೋಡ್ರಿ, Devadurga ಸರ್ಕಲ್ ಇನ್ಸ್ಪೆಕ್ಟರ್ ಅಶೋಕ್ ಸದಲಿಗಿ ಅವರೇ, ಯಾವ ರೀತಿ ಇವತ್ತು ದರೋಡೆ ನಡೀತಿದೆ. ಇವತ್ತು ಶಾಸಕರುಗಳು, ಸಂಸದರುಗಳು ಎಲ್ಲರೂ ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ಹಾಳು ಮಾಡ್ತಾ ಇದ್ರಂತ ತಾವು ಗಮನಿಸಬಹುದು. ನೋಡಿ ಸ್ನೇಹಿತರೆ, ನೋಡ್ರಿ, ನ್ಯಾಯಾಲಯದಲ್ಲಿ ಕೇಸ್ ಇದೆ, ನಾವೆಲ್ಲ ಗಮನಿಸಬೇಕು. ಆದ್ರೆ ಇವತ್ತು ಭ್ರಷ್ಟ ಜಿಲ್ಲಾಧಿಕಾರಿಗಳು, ಭ್ರಷ್ಟ SPಗಳು ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಹಾಳು ಮಾಡ್ತಾ ಇದ್ರ ಅಂತ ಹೇಳ್ಬೇಕಾಗ್ತದೆ. ನೋಡಿ ಸ್ನೇಹಿತರೆ, ಗಮನಿಸಬಹುದು, ಇವತ್ತು ಅಕ್ರಮ 13 ಟನ್ನಿನ ರಾಲ್ಟಿಗಳು ಪಡ್ಕೊಂಡು, ಅದು ಅಶೋಕ್ ಪೋತ್ಗಲ್ ಅಂತ ಇದಾನಲ್ಲ, ಅಶೋಕ್ ಪೋತ್ಗಲ್ ಅವ್ರೇನು ಕೋಳೂರ್ ಜೆ ಪಟ್ಟ ಜಮೀನಿನ ರಾಲ್ಟಿಗಳು ತಗೊಂಡು ಎಲ್ಲಿ ಬಾಗೂರು ಬ್ಲಾಕ್ ನಂಬರ್ 1 ಗುತ್ತಿಗೆದಾರ ಆನ ಏನು ಬಸಪ್ಪ ಶಿವಪ್ಪ ಮರಡಿ ಆ ಬ್ಲಾಕಿನಿಂದ ಇಡೀ ರಾತ್ರಿ ಅಕ್ರಮ ಗಣಿಗಾರಿಕೆ ಮಾಡಿ ಇವತ್ತು ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇದ್ರೆ. 13 ಟನ್ನಿನ ರಾಲ್ಟಿಗಳು ತಗೊಂಡು 13 ಟನ್ ಮರಳು ತುಂಬಿ ನಂತರ ಅದೇ ವಾಹನಕ್ಕೆ ಹೆಚ್ಚುವರಿ 25ರಿಂದ 30 ಟನ್ ಓವರ್ಲೋಡ್ ತುಂಬಿ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇದ್ರಿ. ಆದ್ರೆ ಸ್ವಾಮಿ, ಪೊಲೀಸರು ಚೆಕ್ ಪೋಸ್ಟ್ ಅಲ್ಲಿ ಒಳಗಡೆ ಹೋಗಿ ಕುಂತರು ಪಾಪ ಅವ್ರಿಗೆ ಮುಜುಗರ ಆಗ್ತದೆ. ಪೊಲೀಸರಿಗೆ ಏನ್ ಮಾಡ್ತಿ? ಇವತ್ತು ದೊಡ್ಡ ದೊಡ್ಡ ಮೇಲಧಿಕಾರಿಗಳು ಇವತ್ತು ಲೂಟಿ ಮಾಡ್ತಿರೋದ್ರಿಂದ ಸಣ್ಣ ಸಣ್ಣ ಅಧಿಕಾರಿಗಳು ಇವತ್ತು ಸಣ್ಣ ಅಧಿಕಾರಿಗಳು ಇವತ್ತು ಒಳಗಡೆ ಕುಂತಿದ್ದಾರೆ ಪೊಲೀಸರು. ಪಾಪ ನೋಡ್ರಿ, ಪೊಲೀಸರು ಹೊರಗಡೆ ಇರ್ಬೇಕು, ಆದ್ರೆ ಪೊಲೀಸರು ಒಳಗಡೆ ಹೋಗಿ ಕುಂದಿರ್ತಾರಂದ್ರೆ ಅರ್ಥ ಏನು? ಕಳ್ತನಂತಾನೆ ತಾನೇ ಇದು. ಸ್ವಾಮಿ, ಮಾನ್ಯ ಜಿಲ್ಲಾಧಿಕಾರಿಗಳ, ಮಾನ್ಯ SP ಸಾಹೇಬ್ರೆ, ನಿಮ್ ಬಗ್ಗೆ ಗೌರವ ಇದೆ ನನ್ಗೆ. ನನ್ನ ಮೇಲೆ ಸುಳ್ಳು ಪ್ರಕರಣಗಳು, ಅಕ್ರಮ ಮರಳು ದಂಧೆಕೋರ ವಿರುದ್ಧ ದೂರುಗಳು ತಗೊಂಡು ನನ್ನ ಹೋರಾಟ ಹತ್ತಿಕ್ಕಲು ಇವತ್ತು ಏನು ಪ್ರಯತ್ನ ಪಡ್ತಿದ್ದೀರಿ, ಅದು ಯಾವದಕ್ಕೂ ಎದುರುವುದಿಲ್ಲ. ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀನಿ. ಮತ್ತೆ ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಎಚ್ಚೆತ್ಕೊಳ್ಬೇಕೆಂದು ಕೈ ಮುಗಿದು ಮನವಿ ಮಾಡ್ತೇನೆ, ಕೈ ಮಾಡ್ತೇನೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾದ್ರೂ ಎಚ್ಚೆತ್ಕೊಳ್ಬೇಕು. ಏನ್ ಚೆಕ್ ಪೋಸ್ಟ್ ನಲ್ಲಿ ತಪಾಸಣೆ ಮಾಡಿ ಓವರ್ಲೋಡ್ ಇದ್ರೆ ಇಮಿಡಿಯೇಟ್ಲಿ ಅವ್ರ ಮೇಲೆ ಕೇಸ್ ಮಾಡ್ಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೇನೆ. ಮಾನ್ಯ RTO ಪ್ರಾದೇಶಿಕ ಆಯುಕ್ತರಲ್ಲಿ ನಾನು ಮನವಿ ಮಾಡ್ತೇನೆ. ಮತ್ತೆ ಲೈವ್ ಬರ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.